ವೀಕ್ಷಕರೇ ನಮಸ್ಕಾರ. ಮಕ್ಕಳ ಹಠ ಎಂದರೆ ನಾವುಗಳು ಅವರ ಇಚ್ಛಾನುಸಾರವಾಗಿ ನಡೆದುಕೊಳ್ಳದಿದ್ದರೆ ಅಳುವುದು, ಅಶಾಂತವಾಗುವುದು ಅಥವಾ ಹಠ ಹಿಡಿಯುವುದು. ಈ ಹಠವನ್ನು ತಾಳ್ಮೆಯಿಂದ ಮತ್ತು ಪ್ರೀತಿಯಿಂದ ಕಡಿಮೆ ಮಾಡಬಹುದು. ಮಕ್ಕಳ ಹಠವು ಜಿದ್ದು ಅಥವಾ ತಾತ್ಸಾರ ಅವರ ಮೆದುಳಿನ ಬೆಳವಣಿಗೆ ಒಂದು ಸಹಜ ಹಂತವಾಗಿದೆ. ಇದನ್ನು ಮನೋವಿಜ್ಞಾನ ಮತ್ತು ನರವಿಜ್ಞಾನ ದೃಷ್ಟಿಯಿಂದ ನೋಡಿದರೆ ಅದರ ಹಿಂದೆ ಹಲವಾರು ವೈಜ್ಞಾನಿಕ ಕಾರಣಗಳಿವೆ. ಮೆದುಳಿನ ಅಭಿವೃದ್ಧಿ, ಬ್ರೈನ್ ಡೆವಲಪ್ಮೆಂಟ್. ಪ್ರಿಫ್ರೋಂಟಲ್ ಕಾರ್ಟೆಕ್ಸ್ ಎಂಬ ಭಾಗವು ಇದು ತರ್ಕ, ತಾಳ್ಮೆ ಮತ್ತು ತೀರ್ಮಾನ ತೆಗೆದುಕೊಳ್ಳುವಿಕೆ ಕಾರಣವಾಗುವ ಭಾಗ. ಸಂಪೂರ್ಣವಾಗಿ ಬೆಳೆಯುವುದಕ್ಕೆ ವರ್ಷಗಳು ಅಗತ್ಯವಿದೆ. ಹಠದ ಸಮಯದಲ್ಲಿ ಭಾವನೆಗಳನ್ನು ನಿಯಂತ್ರಿಸುವ ಮೆದುಳಿನ ಭಾಗ ಹೆಚ್ಚು ಕ್ರಿಯಾಶೀಲವಾಗಿರುತ್ತದೆ. ಆದರೆ ತರ್ಕಾತ್ಮಕ ಚಿಂತನೆ ಮಾಡುವ ಭಾಗವು ಇನ್ನೂ ಸಂಪೂರ್ಣವಾಗಿ ಬೆಳೆಯುವುದಿಲ್ಲ. ಇದರಿಂದ ಮಕ್ಕಳು ತಕ್ಷಣವೇ ತಮ್ಮ ಭಾವನೆಗಳನ್ನು ಹತ್ತಿಕ್ಕಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಸಂವೇಗಾತ್ಮಕ ತಾಳ್ಮೆಯ ಕೊರತೆ. 2ರಿಂದ 6 ವರ್ಷದ ಮಕ್ಕಳಲ್ಲಿ ಸಂವೇಗಗಳನ್ನು ನಿಯಂತ್ರಿಸುವ ಸಾಮರ್ಥ್ಯ ಇನ್ನೂ ಅಭಿವೃದ್ಧಿಯಾಗಿರುವುದಿಲ್ಲ. ತಮ್ಮ ಆಸೆ ತಕ್ಷಣ ಪೂರ್ತಿಯಾಗದಿದ್ದರೆ ಅವರು ಆಕ್ರೋಶ ಅಥವಾ ಅಳುವುದರ ಮೂಲಕ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುತ್ತವೆ. ಇಂಡಿಪೆಂಡೆನ್ಸ್. 2ರಿಂದ 4 ವರ್ಷದ ಮಕ್ಕಳು ಸ್ವತಂತ್ರವಾಗಿ ನಿರ್ಧಾರ ತೆಗೆದುಕೊಳ್ಳಲು ಇಚ್ಛಿಸುತ್ತಾರೆ. ಆದರೆ ಅವರ ಕ್ಷಮತೆ ಮತ್ತು ವಿವೇಕ ಬೆಳೆಯುವ ಹಂತದಲ್ಲಿರುತ್ತದೆ. ನಾನು ಮಾಡುತ್ತೇನೆ ಎಂಬ ಭಾವನೆಯು ಅವರಲ್ಲಿ ಉಂಟಾಗುವುದರಿಂದ ತಮ್ಮ ಮಾತು ಕೇಳಿಸದೆ ಅವರು ಹಠ ಹಿಡಿಯುತ್ತಾರೆ. ತಕ್ಷಣದ ತೃಪ್ತಿಯ ಅವಶ್ಯಕತೆ. ಮಕ್ಕಳ ಮೆದುಳು ತಕ್ಷಣದ ತೃಪ್ತಿಯನ್ನು ಹೆಚ್ಚು ಆಕರ್ಷಿಸುತ್ತದೆ, ಏಕೆಂದರೆ ಅವರ ಡೋಪಡೊಮೈನ್ ವ್ಯವಸ್ಥೆ ಇದು ಪ್ರೇರೇಪಿಸುತ್ತದೆ. ಉದಾಹರಣೆಗೆ, ಒಂದು ಸಿಹಿ ತಿಂಡಿ ಬೇಕಾದರೆ ಅದು ತಕ್ಷಣ ದೊರಕಬೇಕು ಎಂಬ ತೀವ್ರ ಬಯಕೆ ಅವರಲ್ಲಿರುತ್ತದೆ. ಗಮನ ಸೆಳೆಯುವ ಪ್ರಕ್ರಿಯೆ. ಮಕ್ಕಳಿಗೆ ಪೋಷಕರ ಗಮನವು ಅತ್ಯಂತ ಅಗತ್ಯ. ಕೆಲವು ಸಂದರ್ಭಗಳಲ್ಲಿ ಅವರು ತಮ್ಮ ತಾಯಿ, ತಂದೆ ತಮ್ಮೊಂದಿಗೆ ಗಮನ ಹರಿಸಲು ಹಠ ಹಿಡಿಯುತ್ತವೆ. ಆಕಸ್ಮಿಕವಾಗಿ ಪೋಷಕರು ಹೆಚ್ಚು ಪ್ರತಿಕ್ರಿಯಿಸಿದರೆ ಮಕ್ಕಳಿಗೆ ಹಠ ಹಿಡಿದರೆ ಗಮನ ಸಿಗುತ್ತದೆ ಎಂದು ಕಲಿಯಬಹುದು. ಆಯಾಸ ಮತ್ತು ಹಸಿವು. ಮಗು ಹಸಿದಿದ್ದರೆ ಅಥವಾ ಆಯಾಸಗೊಂಡಿದ್ದರೆ ಮೆದುಳಿನ ಹಾರ್ಮೋನ್ಗಳು ಹೆಚ್ಚಾಗಿ ಉತ್ಪತ್ತಿಯಾಗುತ್ತವೆ. ಇದರಿಂದಾಗಿ ಅವರು ಸಾಮಾನ್ಯಕ್ಕಿಂತ ಹೆಚ್ಚು ಜಿದ್ದುಗೊಂಡಂತೆ ತೋರುತ್ತಾರೆ. ಕಾರಣವನ್ನು ಅರ್ಥ ಮಾಡಿಕೊಳ್ಳಿ. ಮಕ್ಕಳಿಗೆ ಹಠದ ಹಿಂದೆ ಯಾವ ಕಾರಣವಿದೆ ಎಂಬುದನ್ನು ತಿಳಿಯಲು ಪ್ರಯತ್ನಿಸಿ. ಅವರು ತಾಯಿಯ ಗಮನದ ಕೊರತೆ, ಅನಾಯಾಸ ಅಥವಾ ಜಿದ್ದಿನಿಂದ ಹಠ ಹಿಡಿಯುತ್ತಿದ್ದಾರೆಯೇ ಎಂಬುದನ್ನು ಪರಿಶೀಲಿಸಿ. ತಾಳ್ಮೆಯಿಂದ ಪ್ರತಿಕ್ರಿಯಿಸಿ. ಮಗುವಿನ ಹಠಕ್ಕೆ ಕೋಪಗೊಂಡರೆ ಅದು ಮತ್ತಷ್ಟು ಹೆಚ್ಚಾಗಬಹುದು. ನಿಧಾನವಾಗಿ, ಸುಸ್ಥಿತಿಯಿಂದ ಮತ್ತು ಪ್ರೀತಿಯಿಂದ ಮಾತಾಡಿ. ಮಕ್ಕಳ ಹಠಕ್ಕೆ ಗಂಭೀರವಾಗಿ ಪ್ರತಿಕ್ರಿಯಿಸುವ ಬದಲು ಶಾಂತವಾಗಿ ವಿವರಿಸಿ. ಪರ್ಯಾಯ ಒದಗಿಸಿ. ಇದು ಬೇಡ, ಅದು ಮಾಡು ಎಂದು ಹೇಳುವುದರ ಬದಲು ಅವರಿಗೆ ಆಯ್ಕೆ ಕೊಡಿ. ಉದಾಹರಣೆಗೆ, ಈ ಆಟದ ಬದಲಿಗೆ ಬೇರೆ ಆಟ ಆಡೋಣವೇ? ನೀನು ಈಗಲೇ ಚಾಕ್ಲೇಟ್ ತಿನ್ನುವ ಬದಲು ಊಟದ ನಂತರ ತಿನ್ನಬಹುದಲ್ಲವೇ ಎಂಬ ಆಯ್ಕೆಯನ್ನು ಕೊಡಿ. ಗಮನ ಬೇರೆಡೆ ತಿರುಗಿಸಿ. ಮಕ್ಕಳು ಬೇಸರದಿಂದ ಅಥವಾ ಚಲನೆಯ ಕೊರತೆಯಿಂದ ಹಠ ಹಿಡಿದರೆ ಅವರ ಗಮನ ಬೇರೆಡೆ ಸೆಳೆದು ಬಿಡಿ. ಹೊಸ ಆಟ, ಕಥೆ ಅಥವಾ ಚಿಕ್ಕ ಕೆಲಸ ನೀಡಿ ಅವರ ಚಿಂತನೆ ಬೇರೆಗೆ ತಿರುಗಿಸಬಹುದು. ಹಠವಿಲ್ಲದೆ ಕೇಳುವಾಗ ಪ್ರಶಂಸಿಸಿ. ನೀನು ಚೆನ್ನಾಗಿ ಕೇಳಿದ್ದೀಯಾ ಎಂಬ ಮಾತು ಹೇಳಿ. ಮಕ್ಕಳಿಗೆ ಒಳ್ಳೆಯ ವರ್ತನೆಯ ಪ್ರೋತ್ಸಾಹ ನೀಡಿ. ಸಣ್ಣ ಬಹುಮಾನ.
ಅಂದರೆ ಪ್ರೀತಿಯ ಮಾತುಗಳು ಕೊಟ್ಟರೆ ಮಕ್ಕಳಿಗೆ ಸಂತೋಷವಾಗುತ್ತದೆ. ಹಠಕ್ಕೆ ಮಿತಿಯನ್ನು ಗುರಿ ಮಾಡಿ. ಮಕ್ಕಳು ಏನನ್ನು ಬೇಡಿದರೂ ತಕ್ಷಣವೇ ಕೊಡಬೇಡಿ. ಕೆಲವು ಕಾಲ ನಿರ್ದಿಷ್ಟ ಮಾಡಿದರೆ ಮಕ್ಕಳು ಅವರ ಹಠ ನಿರರ್ಥಕವೆಂದು ತಿಳಿದು ಬಿಡುತ್ತಾರೆ. ಆದರೆ ಅವರು ಸರಿಯಾಗಿ ಕೇಳಿದರೆ ಸಾಧ್ಯವಾದಷ್ಟು ಮೃದುವಾಗಿ ಬುದ್ಧಿವಾದ ಹೇಳಿ. ನಿಯಮ ಮತ್ತು ಶಿಸ್ತು ಸ್ಥಿರವಾಗಿ ಇರಲಿ. ಪ್ರತಿದಿನ ಒಂದೇ ರೀತಿಯ ನಿಯಮ ಅನುಸರಿಸಿದರೆ ಮಕ್ಕಳು ಅದನ್ನು ಒಪ್ಪಿಕೊಳ್ಳಲು ಆರಂಭಿಸುತ್ತಾರೆ. ಉದಾಹರಣೆಗೆ, ಟಿವಿ ಕೇವಲ 1 ಗಂಟೆ ಮಾತ್ರ, ಮೊಬೈಲ್ ಕೇವಲ ಅರ್ಧ ಗಂಟೆ ಮಾತ್ರ ಎಂಬ ನಿಯಮ ನಿಶ್ಚಿತವಾಗಿದ್ದರೆ ಮಕ್ಕಳು ಅದನ್ನು ವಿರೋಧಿಸುವ ಅವಕಾಶ ಕಡಿಮೆಯಾಗುತ್ತದೆ. ಪ್ರೀತಿ ಮತ್ತು ಆತ್ಮೀಯತೆ ತೋರಿಸಿ. ಮಕ್ಕಳಿಗೆ ತಾವು ಪ್ರೀತಿಯೊಂದಿಗೆ ಮುಟ್ಟಿದರೆ ಅವರು ಹೆಚ್ಚು ಸುಗಮವಾಗಿ ಮಾತನ್ನು ಕೇಳುತ್ತಾರೆ. ಬಲವಂತದಿಂದ ಅಥವಾ ಗದರಿಸುವ ಮೂಲಕ ಹಠ ಕಡಿಮೆ ಮಾಡಲು ಪ್ರಯತ್ನಿಸಬೇಡಿ. ಸಾರಾಂಶವಾಗಿ, ಮಕ್ಕಳ ಹಠವು ತತ್ವಜ್ಞಾನ, ಮೆದುಳಿನ ಬೆಳವಣಿಗೆ, ಸಂವೇಗಾತ್ಮಕ ನಿಯಂತ್ರಣದ ಕೊರತೆ ಮತ್ತು ತಕ್ಷಣದ ತೃಪ್ತಿಯ ಇಚ್ಛೆ ಇವುಗಳ ಪರಿಣಾಮವಾಗಿದೆ. ಪೋಷಕರು ತಾಳ್ಮೆ, ಪ್ರೀತಿ ಮತ್ತು ಸರಿಯಾದ ಮಾರ್ಗದರ್ಶನ ನೀಡಿದರೆ ಅವರು ನಿಧಾನವಾಗಿ ಹಠವನ್ನು ನಿಯಂತ್ರಿಸಲು ಕಲಿಯುತ್ತಾರೆ. ಮಕ್ಕಳ ಹಠ ಕಡಿಮೆ ಮಾಡಲು ತಾಳ್ಮೆ, ಪ್ರೀತಿ, ಶಿಸ್ತು ಮತ್ತು ಬುದ್ಧಿವಂತಿಕೆ ಬಳಸಬೇಕು. ನಿದರ್ಶನ, ಪ್ರಶಂಸೆ ಮತ್ತು ಸ್ಥಿರ ನಿಯಮಗಳು ಸಹಾಯಕವಾಗುತ್ತವೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.